ಮನೆಗೆ ನೆಂಟರೆಲ್ಲ ಬಂದವಾಗ ಬೇಗನೆ ಮಾಡುವಂಥ ಒಂದು ಡ್ರೈ ಫ್ರೈ ಇದು. ನೋಡಿ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೇನೆ. ಒಂದು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ನಾನು. ಬೇಗ ಆಗುತ್ತೆ ಇದು. ಈಗ ಮೂರು ಲಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಚಿಕನ್ ಒಂದು ಎರಡು ಕೆ ಜಿ ಇದೆ. ಎರಡು ಕೆ ಜಿ ಚಿಕನಿಗೆ ಮೂರು ಲಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಮೂರು ಎರಡು ಕೆ ಜಿ ಚಿಕನಿಗೆ ಮೂರು ಲಿಂಬೆಹಣ್ಣು ಹಿಂಟಿದ್ದೀನಿ. ಈಗ ಖಾರ, ನಮಗೆ ಖಾರ ಎಷ್ಟು ಬೇಕು ನೋಡಿ, ಆ ಅಳತೆಯಲ್ಲಿ ಖಾರ ಹಾಕ್ಕೊಳ್ಳು. ಖಾರ ಜಾಸ್ತಿನೂ ಒಳ್ಳೆಯದಾಗೋದಿಲ್ಲ, ಹದವಾಗಿ ಇರಲಿ ಖಾರ. ಆಮೇಲೆ ಗರಂ ಮಸಾಲೆ ಒಂದೆರಡು ಸ್ಪೂನಷ್ಟು ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಆಮೇಲೆ ಅರಿಶಿನ ಪುಡಿ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಲಿಕ್ಕೆ ಇಡುವ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ ನಾನು. ಉಪ್ಪು ನೋಡ್ಕೊಳ್ಳಿ, ಉಪ್ಪು ಬೇಕಾದರೆ ಸ್ವಲ್ಪ ಹಾಕ್ಕೊಂಡ್ರಾಯ್ತು. ತುಂಬ ಉಪ್ಪು ಒಳ್ಳೇದಾಗೋದಿಲ್ಲ ಡ್ರೈ ಫ್ರೈಗೆ. ಒಂದು ಕರೆಕ್ಟ್ ಒಂದು ಅರ್ಧ ಗಂಟೆ ಬಿಟ್ಟು ತೆಗಿತೀನಿ ನಾನು. ಒಂದು ಅರ್ಧ ಗಂಟೆ ಇರಲಿ, ಈಗ ಮ್ಯಾರಿನೇಟ್ ಆಗಲಿ ಇದು. ಚಿಕನ್ ಡ್ರೈ ಫ್ರೈಗೆ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಿ, ಆಗಿದೆ ಒಂದು ಅರ್ಧ ಗಂಟೆ. ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಒಳ್ಳೆಯದಾಗತ್ತೆ ಇದಕ್ಕೆ ಡ್ರೈಗೆ ಯಾವಾಗಲೂ. ಒಂದೆರಡು ಸ್ಪೂನು ತುಪ್ಪ ಹಾಕಿದ್ದೀನಿ. ಸ್ವಲ್ಪ ಹೀಟಲ್ಲ ಚಿಕನ್, ಮತ್ತು ಡ್ರೈ ಮಾಡುವಾಗ ತುಪ್ಪ ಇದ್ದರೆ ಅದ್ರ ಗಮನ ಬೇರೆ ಇರುತ್ತೆ. ನೋಡಿ, ಒಂದು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋ ತುಪ್ಪದಲ್ಲಿ. ಈಗ ನಾವು ಮ್ಯಾರಿನೇಟ್ ಮಾಡಿದ್ದು ಚಿಕನ್ ಇದೆ, ಈಗ ಮ್ಯಾರಿನೇಟ್ ಮಾಡಿದ್ದು ಚಿಕನ್ ಇದೆ ಅಲ್ಲ, ಇದನ್ನು ಹಾಕೋ. ನೀರೇನು ಹಾಕೋದು ಬೇಡ, ಇದನ್ನು ನೀರು ಪಸೆ ಇರುತ್ತಲ್ಲ ಅದು ಬಿಟ್ಟು ಮತ್ತೆ ಫುಲ್ ಡ್ರೈ ಆಗುತ್ತೆ ನೋಡಿ, ಆವಾಗಲೇ ತುಂಬ ಟೇಸ್ಟ್ ಚಿಕನ್. ಅದು ನೀರು ಬಿಡೋದ್ರಿಂದ ನೀರು ಹಾಕಬೇಕಾಗಿಲ್ಲ. ಒಂದ್ಸಲ ತೀರ್ಸ್ಕೊಳ್ಳು. ಎಲ್ಲ ಹಾಕಿದ್ದೀವಿ, ಖಾರ ಉಪ್ಪು ಹುಳಿ ಎಲ್ಲ ಬಿದ್ದಿದೆ, ಒಳ್ಳೆ ರೀತಿ ಎಳ್ಕೊಂಡು ಇರುತ್ತೆ ಅದೀಗ. ಈಗ ಮುಚ್ಚಿಟ್ಟು ಮುಚ್ಚಿಟ್ಟು ಬೇಯಿಸು, ನೀರು ಫುಲ್ ಡ್ರೈ ಆಗಲಿ.
ಗೋತು ಮತ್ತೆ ಚೆನ್ನಾಗಿ.
ನೋಡಿ, ತುಂಬ ಟೇಸ್ಟ್ ಆಗುತ್ತಿದೆ. ತುಂಬ ಉಪ್ಪು ಹುಳಿ ಖಾರ ಎಲ್ಲ ಮಿಕ್ಸ್ ಆಗಿ ತುಂಬ ರುಚಿಯಾಗುತ್ತೆ. ಫುಲ್ ನೀರು ಡ್ರೈ ಆದರೆ ಆಯಿತು, ಚಿಕನ್ನು ಬೆಂದಿರುತ್ತೆ. ಆವಾಗ ಖಾರ ಉಪ್ಪು ಹುಳಿ ಎಲ್ಲ ಕರೆಕ್ಟಾಗಿ ಹಿಡ್ಕೊಳ್ಳಿರುತ್ತೆ. ಶಾರ್ಟ್.